ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ನೋಡ್ಬೋದು ಅಂತಂದರೆ, ನಮ್ಮ ಕಮ್ಯುನಿಟಿಯಲ್ಲಿ ಪೂಲ್ ಪಾರ್ಟಿ ನಡೀತು. ಪ್ರತಿ ವರ್ಷ ಸಮ್ಮರ್ನಲ್ಲಿ ಇದು ನಡೀತಾ ಇರುತ್ತೆ. ಹಾಗೇನೆ ರೀಸೆಂಟಾಗಿ ಆರೋಹಿ ಸ್ಕೂಲ್ ಸ್ಟಾರ್ಟ್ ಆಯಿತು. ಸೊ ಅವಳದು ಫಸ್ಟ್ ಡೇ ಆಫ್ ಸ್ಕೂಲ್ ಹೇಗಿತ್ತು ಅನ್ನೋದನ್ನ ನೋಡೋಣ. ನಾವಿಲ್ಲಿ ಶಾಪಿಗೆ ಯಾಕೆ ಬಂದಿದ್ದೀವಿ ಅಂತಂದರೆ, ಸ್ಕೂಲ್ ಸಪ್ಲೈಸ್ ಅಂತ ತಗೊಳಿಕ್ ಬಂದಿದ್ದೀವಿ. ಪ್ರತಿ ವರ್ಷ ಸ್ಕೂಲ್ ಸ್ಟಾರ್ಟ್ ಆದ್ಗಳೇ ನಮಗೊಂದು ಲಿಸ್ಟ್ ಕೊಟ್ಟಿರ್ತಾರೆ. ಮಕ್ಕಳಿಗೆಲ್ಲ ವರ್ಷ ಪೂರ್ತಿ ಏನೆಲ್ಲ ಯೂಸ್ ಆಗುತ್ತೆ ನೋಡಿ. ಈ ಥರ ನೋಟ್ಬುಕ್ ಆಗಿರಲಿ, ಪೆನ್ಸಿಲ್, ಅದೆಲ್ಲ ಇನ್ನಿತರದ ಸಾಮಾನುಗಳು ಏನಿರ್ತಾವಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡಿ ಕೊಟ್ಟಿರ್ತಾರೆ. ಸೊ ಅದನ್ನು ನಾವು ಪರ್ಚೇಸ್ ಮಾಡಿ ಸ್ಕೂಲ್ಗೆ ಕೊಡಬೇಕು. ಸೊ ಅದನ್ನೆಲ್ಲ ನಮ್ಮ ಮಕ್ಕಳಿಗೆ ಮಾತ್ರ ಯೂಸ್ ಮಾಡ್ತಾರೆ. ಇದೆಲ್ಲ ಶಾಪಿಂಗ್ ಅರೌಂಡ್ $50 ಈ ಥರ ಆಗುತ್ತೆ. ಅಂದರೆ ಇಂಡಿಯನ್ ರುಪೀಸಲ್ಲಿ ಇದು ಒಂದು 4000 ಆಗ್ಬೋದು. ಮತ್ತು ಇದು ಬಿಟ್ಟರೆ ನಾವು ಸ್ಕೂಲ್ ಫೀಸ್ ಎಷ್ಟು ಕೊಡ್ತೀವಿ ಗೊತ್ತಾ? ಜಸ್ಟ್ $40. ಅಂದರೆ ರುಪೀಸಲ್ಲಿ ಇದು 2500 ಈ ಥರ ಆಗುತ್ತೆ. ಇದಿಷ್ಟು ಬಿಟ್ಟು ನಾವು ಯಾವುದೇ ರೀತಿಯಾದಂಥ ಫೀಸ್ನ ಸ್ಕೂಲ್ಗೆ ಕೊಡೋದಿಲ್ಲ. ಮೊದಲೆಲ್ಲ ಫುಡ್ ಕೂಡ ಫ್ರೀ ಆಗಿತ್ತು. ಬಟ್ 2 ಇಯರ್ಸ್ನಿಂದ ಇವಾಗ ಸ್ವಲ್ಪ ಫುಡ್ಗೆ ಚಾರ್ಜ್ ಮಾಡ್ತಾ ಇದ್ದಾರೆ. ಮತ್ತು ಈ ಫುಡ್ ಫೆಸಿಲಿಟಿ ಏನಿದೆಯಲ್ಲ ಸ್ಕೂಲಿಂದ, ಅದನ್ನು ನಾವು ಯಾವತ್ತೂ ಯೂಸ್ ಮಾಡ್ಕೊಂಡಿಲ್ಲ. ಹೀಗಾಗಿ ನಂಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಏನಿಲ್ಲ, ಗೊತ್ತಿಲ್ಲ. ಮತ್ತು ಇನ್ನೂ ಕೆಲವು ಸ್ಕೂಲಲ್ಲಿ ಹೇಳಬೇಕಂತಂದರೆ ಫುಡ್ಡು ಮತ್ತು ಈ ಸ್ಕೂಲ್ ಫೀಸು ಏನೂ ಕೊಡಬೇಕಾಗಿಲ್ಲ, ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಇಲ್ಲಿ ಪ್ರೈವೇಟ್ ಸ್ಕೂಲ್ಗಿಂತ ಪಬ್ಲಿಕ್ ಸ್ಕೂಲ್ಗಳೇ ಜಾಸ್ತಿ. ನಾನು ಇವಾಗ ಏನೆಲ್ಲ ಹೇಳ್ತಿದ್ದೀನಲ್ಲ ಅದೆಲ್ಲ ಪಬ್ಲಿಕ್ ಸ್ಕೂಲ್ ಬಗ್ಗೆ. ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಮಕ್ಕಳು ಹೋಗೋದು ಪಬ್ಲಿಕ್ ಸ್ಕೂಲ್ಗೇನೆ. ಈ ಸಿನ್ಸಿನಾಟಿಯಲ್ಲೇ ನೋಡಿ ಸುಮಾರಾಗಿ 66 ಪಬ್ಲಿಕ್ ಸ್ಕೂಲ್ಗಳಿದೆ. ಶಾಪಿಂಗ್ ಎಲ್ಲ ಆಯ್ತಲ್ಲ, ನೆಕ್ಸ್ಟ್ ಡೇನೇ ಆರೋಹಿ ಸ್ಕೂಲ್ದು ವಿಸಿಟ್ ಇತ್ತು. ಸೊ ಆವಾಗ ಅಲ್ಲಿ ಹೋಗಿ ನಾವು ಏನೆಲ್ಲ ಸ್ಕೂಲ್ ಸಪ್ಲೈಸ್ ಎಲ್ಲ ತೊಗೊಂಡಿದ್ವಲ್ಲ ಅದನ್ನು ಕ್ಲಾಸ್ ರೂಮಲ್ಲಿ ಕೊಡಬೇಕಿತ್ತು. ನಾವೀಗ ಅದನ್ನು ಕೊಡ್ಲಿಕ್ಕಂತಲೇ ಬಂದಿದ್ವಿ. ಮತ್ತು ಇವೇ ನೋಡಿ ಸ್ಕೂಲ್ ಐಟಮ್ಸ್ ಎಲ್ಲ ಹೇಳಿದ್ರಲ್ಲ ಲಿಸ್ಟಲ್ಲಿ ತೊಗೊಳಿಕ್ಕಂತೇಳಿ, ಅದು ಇವೇ ಎಲ್ಲ. ಈ ಥರ ಮಕ್ಕಳದ ಹೆಸರು ಬರೆದ್ಬಿಟ್ಟು ಅಲ್ಲೇ ಟೇಬಲ್ ಮೇಲೆ ಇಟ್ಟಿರ್ತೀವಿ ಕ್ಲಾಸ್ ರೂಮಲ್ಲಿ. ಇದು ಆರೋಹಿದು ಕ್ಲಾಸ್ ರೂಮ್. ಮತ್ತು ನಮ್ಮ ಇಂಡ್ಯಾದಲ್ಲಿ ನಾವು ಯಾವ ತರಗತಿಯಲ್ಲಿ ಓದೋದು ಅಂತ ಕೇಳಿದಾಗ ಈ ಥರ 6th standard, 4th standard ಈ ಥರ ಹೇಳ್ತೀವಲ್ಲ, ಬಟ್ ಇಲ್ಲಿ ಗ್ರೇಡಲ್ಲಿ ಹೇಳ್ತಾರೆ. ಅಂದರೆ ಇವಾಗ ನಮ್ಮ ಆರೋಹಿ 6th ಗ್ರೇಡಲ್ಲಿ ಓದ್ತಾ ಇರೋದು. ಸೊ ಟೋಟಲ್ ಆಗಿ 500 ಸ್ಟೂಡೆಂಟ್ಸ್ ಇದ್ದಾರೆ 6th ಗ್ರೇಡಲ್ಲಿ. 25 ಕ್ಲಾಸಸ್ ಇದಾವು.
ಇಲ್ಲಿ ಪಬ್ಲಿಕ್ ಸ್ಕೂಲಲ್ಲಿ ತುಂಬ ಅಂದರೆ ತುಂಬ ಫೆಸಿಲಿಟೀಸ್ಗಳೆಲ್ಲ ಇದೆ. ಮಕ್ಕಳಿಗೆ ಲ್ಯಾಪ್ಟಾಪ್ ಫ್ರೀಯಾಗಿ ಕೊಡ್ತಾರೆ. ಸ್ಪೆಷಲ್ ಕ್ಲಾಸಸ್ ಇರ್ತಾವೆ, ಮ್ಯೂಸಿಕ್ ಕ್ಲಾಸ್ ಮತ್ತು ಕೋಡಿಂಗ್, ಇನ್ನೂ ನಾನಾ ಥರದ್ದು. ಹಾಗೆಯೇ ಸ್ಕೂಲ್ ಆದಮೇಲೆ ಆಫ್ಟರ್ ಸ್ಕೂಲ್ ಅಂತ ಫ್ರೀ ಕ್ಲಾಸಸ್ಗಳು ಕೂಡ ಇರ್ತಾವೆ. ಅದರಲ್ಲಿ ಚೆಸ್, ಸ್ಪೋರ್ಟ್ಸ್, ಹೀಗೆ ತುಂಬ ಥರದ ಕ್ಲಾಸಸ್ಗಳನ್ನ ಹೇಳ್ಕೊಡ್ತಾರೆ. ಮತ್ತು ಇಲ್ಲೆಲ್ಲ ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗುತ್ತಂದರೆ, ನಾವಿರುವಂಥ ಒಹಾಯೋ ಸ್ಟೇಟಲ್ಲಿ academic year of school start ಆಗೋದು ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ, ಆ್ಯಂಡ್ ಸ್ಕೂಲ್ ಮುಗಿಯೋದು ಮೇ ಎಂಡಲ್ಲಿ. ಮತ್ತು ನಾನು ಇವಾಗೇನು ಹೇಳ್ತಿದ್ದೀನಲ್ಲ ಇನ್ಫಾರ್ಮೇಷನು, ಸ್ಟೇಟ್ ಟು ಸ್ಟೇಟ್ ಅಥವಾ ಸ್ಕೂಲ್ ಟು ಸ್ಕೂಲ್ ಚೇಂಜ್ ಆಗುತ್ತೆ. ಹಾಗಾಗಿ ನಾನು ಆರೋಹಿ ಸ್ಕೂಲಲ್ಲೆಲ್ಲ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಇವಾಗ ಹೇಳ್ತಾ ಇರೋದು. ಇವೆಲ್ಲ ಲಾಕರ್, ಮಕ್ಕಳೆಲ್ಲ ತಮ್ಮ ಬ್ಯಾಗ್ಸು ಅವೆಲ್ಲ ತಂದು ತಮಗೇನು ಸ್ಪೆಸಿಫಿಕ್ ಆಗಿ ಲಾಕರ್ ಕೊಟ್ಟಿರ್ತಾರಲ್ಲ ಅಲ್ಲೇ ಇಡಬೇಕು. ಇವತ್ತು ಆರೋಹಿ ಸ್ಕೂಲ್ದ ಮೊದಲನೇ ದಿನ. ಸೊ ಬೆಳಗ್ಗೆ ಅವ್ರದ್ದೆಲ್ಲ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ, ಏನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ ಅವಳಿಗೆ ಲಂಚ್ಗೋಸ್ಕರ ಅಂತ ನೀವು ಇಲ್ಲಿ ನೋಡ್ಬೋದು. ಆರೋಗ್ಯ ಈ ಥರದ್ದು ಪಾಸ್ತಾ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಹೀಗಾಗಿ ಇವತ್ತು ಫಸ್ಟ್ ಡೇ ಇರೋದ್ರಿಂದ ಅವಳದು ಫೇವ್ರೇಟ್ ಮಾಡಿದ್ದೆ. ನಾ ಯೂಶ್ವಲಿ ಈ ಥರ ಹಣ್ಣುಗಳು ಮತ್ತು ಒಂದು ಈ ಥರ ಫುಲ್ ಮೀಲ್ ಊಟನ ಪ್ಯಾಕ್ ಮಾಡಿರ್ತೀನಿ ಅವಳಿಗೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿರ್ತಾಳೆ. ಸೊ ಮಧ್ಯಾಹ್ನ ಒಂದು ಟೈಮ್ ಊಟ ಮಾಡಿಕೊಂಡು ಸೊ ಈವ್ನಿಂಗು ಅವ್ರ ಮನೆಗೆ ಬರ್ತಾರೆ. ಮೊದಲೆಲ್ಲ ಸ್ನ್ಯಾಕ್ಸ್ ಟೈಮ್ ಅಂತ ಸ್ನ್ಯಾಕ್ಸ್ಗಂತ ಒಂದು ಬ್ರೇಕ್ ಇರ್ತಿತ್ತು, ಬಟ್ ಇವಾಗ ಹಾಗೇನಿಲ್ಲ. ಯೂಶ್ವಲಿ ಆರೋಹಿದು ಸ್ಕೂಲ್ ಸ್ಟಾರ್ಟ್ ಆಗೋದು 7:15 ಮಾರ್ನಿಂಗ್ಗೆ. ಸೊ ಅವಳೆಲ್ಲ 6:20ಗೆಲ್ಲ ಮಾರ್ನಿಂಗ್ ಎದ್ಬಿಟ್ಟಿರ್ತಾಳೆ. ಸೊ 7:15ಗೆ ಮನೆ ಬಿಡ್ತಾಳೆ. ಸೊ ನಮ್ಮ ಮನೆ ಹತ್ರನೇ ಬಸ್ ಇರೋದು, ವಾಕೇಬಲ್ ಡಿಸ್ಟೆನ್ಸ್, ಜಸ್ಟ್ 5 ಮಿನಿಟ್ಸೂ ಆಗಲ್ಲ. ಮತ್ತು ವಾಪಸ್ ಅವಳು ಬರೋದು 3:40ಗೆ. ಇನ್ನೇನು ಸ್ಕೂಲಿಗೆ ಹೋಗ್ತಾಳೆ. ಮತ್ತು ಅದು ಫಸ್ಟ್ ಡೇ ಅಂದರೆ ಏನೋ ಒಂದು ಥರ ಖುಷಿ ಇರುತ್ತೆ. ಫಸ್ಟ್ ಡೇ ಹೋಗುವಾಗ ಈ ಥರ ಒಂದು ಫೋಟೋ ಶೂಟ್ ಮಾಡ್ತೀವಿ. ಇಲ್ಲಿ ಎಲ್ಲ ತುಂಬ ಟ್ರೆಂಡ್ ಇದೆ ಈ ಥರದ್ದು. ಮತ್ತು ಈ ಬೋರ್ಡಲ್ಲೆಲ್ಲ ಅವಳದು ಫೇವ್ರೆಟ್ ಥಿಂಗ್ ಏನೇನಂತ ಬರ್ಕೊಂಡಿರ್ತಾಳೆ. ನಾನು ಮತ್ತು ಅವ್ರ ತಮ್ಮ ಅವಳು ಸ್ಕೂಲಿಗೆ ಕಳಿಸ್ಲಿಕ್ಕಂತ ಹೋಗಿದ್ವಿ. ಸೊ ಇದು ಅವಳ ಸ್ಕೂಲ್ ಬಸ್. ಮತ್ತು ಇವ್ರಿಗೆ ಎಲ್ಲ ಯೂನಿಫಾರ್ಮ್ ಇರಲ್ಲ, ಈ ಥರ ಕಲರ್ ಡ್ರೆಸ್ಸೇ ಇವರು ಹಾಕ್ಕೊಂಡು ಹೋಗೋದು. ಹೀಗಿತ್ತು Aarohi first day of school.
ಹಾಗೆ ವೀಕೆಂಡಲ್ಲಿ ಮಕ್ಕಳು ಈ ಥರ ಒಂದು ಬ್ರಾಸ್ಲೆಟ್ ಸ್ಟಾಲ್ ಇಟ್ಟಿದ್ರು. ತಾವೇ ಕೈಯಾರೆ ಮಾಡಿರುವಂಥ ಬ್ರಾಸ್ಲೆಟ್, ಇಯರಿಂಗ್ಸ್ ಇವನ್ನೆಲ್ಲ ಸೇಲ್ ಮಾಡ್ಲಿಕ್ಕಂತ ಇಟ್ಟಿದ್ರು. ಇಲ್ಲಿ ಇವರು ಡೊನೇಷನ್ಗಾಗಿ ಮನಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಫಸ್ಟಿಗೆ ನಮಗೆ ಈ ಐಡಿಯಾ ಹೇಳಿದಾಗ ನಾವು ಪೇರೆಂಟ್ಸ್ ಎಲ್ಲ ಬ್ಯಾಡ್ ಅಂತ ಹೇಳಿದ್ವಿ, ಯಾರು ತೊಗೊಳೋದಿಲ್ಲ ಮತ್ತು ಅದೇನು ಚೆನ್ನಾಗಿ ಅನ್ಸೋದಿಲ್ಲ ಅಂಥೇಳಿ. ಬಟ್ ಮಕ್ಕಳು ಭಾಳ ಫೋರ್ಸ್ ಮಾಡಿದ್ರಿಂದ ನಾವೆಲ್ಲ ಪೇರೆಂಟ್ಸ್ ಹ್ಞೂ ಅನ್ಬೇಕಾಯ್ತು. ಬ್ರಾಸ್ಲೆಟನ್ನು ಮೊದಲೆಲ್ಲ ರೆಡಿ ಮಾಡ್ಕೊಂಡಿದ್ರು, ಬಟ್ ಈ ಥರ ಏನು ಸ್ಟ್ಯಾಂಡ್ ಅದೆಲ್ಲ ಮಾಡಿಟ್ಟಿದ್ದಾರೆ ನೋಡಿ ಅವು ಡಿಸ್ಪ್ಲೇ ಮಾಡಲಿಕ್ಕೆ ಬ್ರಾಸ್ಲೆಟು. ಇದನ್ನೆಲ್ಲ ಒನ್ ಡೇ ಅಲ್ಲೇ ಮಾಡಿದಾರೆ. ಎಲ್ಲ ಅವ್ರದ್ದೇ ಐಡಿಯಾ, ಯಾರು ಪೇರೆಂಟ್ಸ್ ಹೆಲ್ಪ್ ಏನೂ ತೊಗೊಂಡಿಲ್ಲ. ಏನೋ ಒಂದು ಈ ಥರ ಫಾರ್ಮ್ ಕ್ರಿಯೇಟ್ ಮಾಡಿದ್ದಾರೆ, ಕಸ್ಟಮೈಸ್ಡ್ ಫಾರ್ಮ್ ಅಂಥೇಳಿ. ಅಂದ್ರೆ ನಮ್ಗೇನು ಬೇಕಲ್ಲ, ಯಾವ ಥರದ ಕಲರ್ ಬೇಕು, ಹೆಂಗೆ ಬೇಕು, ಅದನ್ನೆಲ್ಲ ಈ ಫಾರ್ಮಲ್ಲಿ ಫಿಲ್ ಮಾಡಿದ್ರೆ ಅವರು ನೆಕ್ಸ್ಟ್ ಡೇ ಸ್ಟಾಲ್ ಹಾಕಿದಾಗ ಅದನ್ನ ಮಾಡಿಕೊಡ್ತಾರಂತ. ಹೀಗೆ ಮತ್ತಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ, ನಾವು ಡೊನೇಷನ್ಗೆ ಮನೆ ಕಲೆಕ್ಟ್ ಮಾಡ್ತಿದ್ವಿ ಹಾಗೆ ಹಿಂಗೆ ಅಂತೇಳಿ. ಮತ್ತು ಇಲ್ಲೆಲ್ಲ ಪ್ರೈಸ್ ಡಿಸ್ಪ್ಲೇ ಮಾಡಿದಾರ, ಎಲ್ಲ ಮಕ್ಕಳದೇ ಐಡಿಯಾ. ಮತ್ತು ಯಾರೆಲ್ಲ ಬೈ ಮಾಡ್ತಾರಲ್ಲ ಅವ್ರಿಗೆ ಈ ಥರ thank you card ಅಂಥೇಳಿ ಈ ಥರ ಒಂದು ಕಾರ್ಡ್ ಕೂಡ ಮಾಡಿದ್ದಾರೆ. ಒಂದು 2 ಅವರ್ಸ್ ಈ ಸ್ಟಾಲ್ ಏನೋ ಇಟ್ಟಿದ್ರು. ಫಸ್ಟ್ ಒಂದು 20 ಮಿನಿಟ್ಸ್ ಯಾರೂ ಬರ್ತಾ ಇದ್ದಿಲ್ಲ, ನಾವು ಫುಲ್ ಕಾಡ್ತಾ ಇದ್ವಿ ಮಕ್ಕಳಿಗೆಲ್ಲ, ನೋಡು ಹೇಳಿದ್ವಲ್ಲ ಯಾರೂ ಬರಲ್ಲ ಅಂಥೇಳಿ, ಸೊ ಯಾರೂ ಬಂದಿಲ್ಲ ಅಂಥೇಳಿ. ಬಟ್ ಫಸ್ಟ್ ಕಸ್ಟಮರೇ ಅವ್ರ ಕಡೆ ಬಂದು $20 ಬ್ರಾಸ್ಲೆಟ್ ತೊಗೊಂಡ್ರು. ಸೊ ಮಕ್ಕಳೆಲ್ಲ ಫುಲ್ ಖುಷಿಯಾದರು. ಇಲ್ಲಿ ಎಲ್ಲ ಈ ಥರದ್ದು ಎನ್ಕರೇಜ್ ಭಾಳ ಮಾಡ್ತಾರೆ, ಮಕ್ಕಳೇನಾದರೂ ಈ ಥರ ಮಾಡ್ತಾಯಿದ್ರೆ ಭಾಳ ಖುಷಿ ಪಡ್ತಾರೆ ಇಲ್ಲಿ ಜನ ಎಲ್ಲ. ಮತ್ತು ಎಷ್ಟೊಂದು ಜನ ನೋಡಿ ಇವ್ರಿಗೆ ಎನ್ಕರೇಜ್ ಮಾಡ್ಲಿಕ್ಕೆ ಅಂಥೇಳಿ ಬ್ರಾಸ್ಲೆಟ್ ತೊಗೊಳ್ಳಿಲ್ಲ, ಜಸ್ಟ್ ದುಡ್ಡು ಕೊಟ್ಟು ಹೋದರು. ಹೀಗಾಗಿ ಅವರು ಒಂದು 2 ಅವರ್ಸಲ್ಲಿ $90 ಏನೋ ಕಲೆಕ್ಟ್ ಮಾಡಿದರು. ಅಂದರೆ ರುಪೀಸಲ್ಲಿ ಎಷ್ಟಾಗುತ್ತೆ ಅಂದರೆ ಒಂದು ಅಪ್ರಾಕ್ಸ್ 7,000 ಏನೋ ಆಗುತ್ತೆ, 7,000 ಪ್ಲಸ್ ಏನೋ ಆಗುತ್ತೆ. ಮತ್ತು ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಬಂದಿರೋ ದುಡ್ಡಲ್ಲಿ 70% ಡೊನೇಷನ್ಗೆ ಕೊಡ್ತಾ ಇದ್ದಾರೆ. ಇನ್ನು 30%ಅಲ್ಲಿ ಮತ್ತೆ ಬ್ರಾಸ್ಲೆಟ್ಗೆ ಮಾಡಲಿಕ್ಕೆ ಏನೆಲ್ಲ ಐಟಮ್ ಬೇಕಲ್ಲ ಅದನ್ನು ಬೈ ಮಾಡಲಿಕ್ಕೆ ಸೇವ್ ಮಾಡಿ ಇಟ್ಕೊತಿದ್ದಾರೆ. ಇದೇ ಥರ ಅವರು ಕಂಟಿನ್ಯೂ ಮಾಡಬೇಕಂತ ಪ್ಲ್ಯಾನು. ಮತ್ತು ನಾನು ಇದರಿಂದ ತುಂಬ ವಿಷಯನ ಕಲ್ತಂಗಾಯಿತು. ಒಂದು, ಈ ಮಕ್ಕಳ ಒಳ್ಳೆ ಥಿಂಕಿಂಗ್, ಇನ್ನೊಬ್ಬರಿಗೆ ಹೆಲ್ಪ್ ಮಾಡಬೇಕು, ಅವರಿಗೋಸ್ಕರ ದುಡ್ಡು ಕಲೆಕ್ಟ್ ಮಾಡಬೇಕು ಅನ್ನೋದು. ಮತ್ತು ಇನ್ನೊಂದು ನೋಡಿ, ನಾವೇನಾದರೂ ಜೀವನದಲ್ಲಿ ಹೊಸದಾಗಿ ಏನಾದರೂ ಮಾಡಬೇಕಂತಂದರೆ ತುಂಬ ಯೋಚನೆ ಮಾಡ್ತೀವಿ, ನೆಗೆಟಿವ್ ಸೈಡ್ನೇ ಭಾಳ ಥಿಂಕ್ ಮಾಡ್ತೀವಿ. ನಮ್ಮಿಂದ ಆಗುತ್ತೋ ಇಲ್ಲೋ, ಇದನ್ನು ಮಾಡಿದರೆ ಜನ ಏನಂತಾರೆ, ಹಾಗೆ ಹೀಗೆ ಅಂತ ಅನ್ಕೊತ ಆ ಕೆಲಸನ ಹಿಂದೆ ಹಾಕ್ತಾನೆ ಹೋಗ್ತೀವಿ. ಬಟ್ ಮಕ್ಕಳು ಹಾಗಲ್ಲ, ಒಂದೇ ದಿನ ಥಿಂಕ್ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದೇ ಬಿಟ್ಟರು. ಮತ್ತು ಅದರಲ್ಲಿ ಸಕ್ಸಸ್ ಕೂಡ ಕಂಡರು. ಎಲ್ಲರೂ ಭಾಳ ಅಪ್ರಿಷಿಯೇಟ್ ಮಾಡಿದರು ಮಕ್ಕಳಿಗೆ ಆ ದಿನ.
ಇನ್ನು ನಮ್ಮ ಕಮ್ಯುನಿಟಿಯಲ್ಲಿ ಪ್ರತಿ ವರ್ಷ ಸಮ್ಮರಲ್ಲಿ ಈ ಥರ ಪೂಲ್ ಪಾರ್ಟಿ ಅಂತ ನಡೆಯುತ್ತೆ. ಎವ್ರಿ ಇಯರ್ ಒಂದೊಂದು ಥೀಮ್ ಇಟ್ಕೊಂಡಿರ್ತಾರೆ. ಈ ಸಲ ಹವಾಯನ್ ಥೀಮ್ ಇತ್ತು. ಎಲ್ಲರಿಗೂ ಈ ಥರ ಫ್ಲವರ್ ಪ್ಯಾಟರ್ನ್ ಇರುವಂಥ ಡ್ರೆಸ್ಸಸ್ನೆಲ್ಲ ಹಾಕೊಂಡು ಬರ್ರಿ ಅಂತ ಹೇಳಿದರು. ಮತ್ತು ಇಲ್ಲಿ ಸುಮಾರಾಗಿ 300 ಮನೆಗಳು ಇದೆ. ಸೊ ಆ ದಿನ ಎಲ್ಲರಿಗೂ ಡಿನ್ನರ್ ಅದೆಲ್ಲ ಸ್ಪಾನ್ಸರ್ ಮಾಡಿರ್ತಾರೆ, ಎಲ್ಲ ಕಂಪ್ಲೀಟ್ ಆಗಿ ಫ್ರೀ. ಇಲ್ಲಿ ನಾವು ತುಂಬ ಇಂಡಿಯನ್ಸೇ ಇರೋದ್ರಿಂದ ಅವರು ನಮ್ಮ ಬಗ್ಗೆನೂ ಥಿಂಕ್ ಮಾಡಿ ಇಂಡಿಯನ್ ರೆಸ್ಟೋರೆಂಟ್ಲಿಂದ ಫುಡ್ ಕೂಡ ತರಿಸಿರ್ತಾರೆ. ಅಮೆರಿಕನ್ದು ಫುಡ್ ಕೂಡ ಇರುತ್ತೆ, ಹಾಗೆಯೇ ನಮಗೂ ಕೂಡ ಇಂಡಿಯನ್ ರೆಸ್ಟೋರೆಂಟಿಂದ ಫುಡ್ ಇರುತ್ತೆ. ಮತ್ತು ಇಲ್ಲಿ ಮ್ಯೂಸಿಕ್ ಕೂಡ ರಿಕ್ವೆಸ್ಟ್ ಮಾಡಿ ನಮ್ಗೆ ಯಾವ ಬೇಕು ಆ ಹಾಡನ್ನು ಹಾಕ್ಸ್ಕೋಬೋದು. ಹೀಗಾಗಿ ಆರೋಹಿ ತಮ್ಮ ತಮ್ಮನಿಗೋಸ್ಕರ ಬೇಬಿ ಶಾರ್ಕ್ do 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 ಅನ್ನೋ ರೈಮ್ಸ್ನ ಪ್ಲೇ ಮಾಡಲಿಕ್ಕೆ ಹೇಳಿದ್ಲು. ಸೊ ಅವರು ಪ್ಲೇ ಕೂಡ ಮಾಡಿದರು. ಹಾಗೆಯೇ ನಾವು ನಮ್ಮದು ಕೆಲವು kannada ಸಾಂಗನ್ನು ಹೇಳಿದ್ವಿ. ಟಗರು ಮೂವಿಲಿಂತ ಹಾಡು ಹಾಕ್ಸಿದ್ವಿ. ಸೊ ಅದಕ್ಕೂ ಎಲ್ಲರೂ ಡ್ಯಾನ್ಸ್ ಮಾಡಿದರು, ತುಂಬ ಖುಷಿ ಆಯಿತು.
Or our lovely manager Audra. And she will pick it. $300 off rent. Here we go.
ಮತ್ತು ಇಲ್ಲಿ 60ಕ್ಕಿಂತ ಹೆಚ್ಚು ಪ್ರೈಸಸ್ ಕೂಡ ಇಟ್ಟಿರ್ತಾರೆ. ಲಾಟ್ರಿ ಸಿಸ್ಟಮ್ ಇರುತ್ತೆ, ಅದರಲ್ಲಿ ಯಾರ್ದು ಹೆಸರು ಬರುತ್ತೋ ಅವರಿಗೆ ಒಳ್ಳೆ ಒಳ್ಳೆ ಪ್ರೈಸಸ್ ಕೊಡ್ತಾರೆ. ಎಷ್ಟೋ ಮಂದಿಗೆ ಈ ಥರ 1 ಮಂತ್ದು ರೆಂಟ್ ಫ್ರೀ ಇರುತ್ತೆ. ಹಾಗೆಯೇ ಕೆಲವು ಶಾಪ್ದು ಗಿಫ್ಟ್ ಕಾರ್ಡ್ಗಳನ್ನು ಕೊಡ್ತಾರೆ. ಹೀಗೆ ತುಂಬ ಗಿಫ್ಟ್ ಕಾರ್ಡ್ಗಳೆಲ್ಲ ಕೊಡ್ತಾ ಇರ್ತಾರೆ.
ಮತ್ತು ಲಾಸ್ಟ್ ಇಯರು ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಪೂಲ್ ಪಾರ್ಟಿ ಇತ್ತು. ಆ ದಿನ ನಮ್ಗೆ ಲಾಟ್ರಿ ಬಂದಿತ್ತು, $50 gift card. So full ಖುಷಿಯಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಆ ಥರ ಗಿಫ್ಟ್ ಕಾರ್ಡ್ ಸಿಕ್ಕಿದ್ದು. ಇಲ್ಲಿ ಹಸ್ಬೆಂಡ್ ಗಿಫ್ಟ್ ಕಾರ್ಡನ್ನ ತೊಗೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಲೈಕ್ ಆಯ್ತು ಅನ್ಕೊತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.